ನಾನು ನೊಂದಿದ್ರು ಬೇರೆಯವ್ರಿಗೆ ಆ ನೋವು ಆಗಬಾರ್ದು ಅನ್ನೋ ಒಂದು ಕಳಕಳಿ ಇದೆಯಲ್ಲ, ಅದು ಅವ್ರ ಫ್ಯಾಮ್ಲಿಯಿಂದನೂ ಅದು ಬಂದಿರೋದು. ಅದು ಏನು ತುಂಬ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಸಿಕ್ಕಿರೋದು. ಎಫ್ ಐ ಆರ್ ಮಾಡೋದ್ರಲ್ಲಿ ಡಿಲೇ ಆಗಿತ್ತು, ಎಫ್ ಐ ಆರ್ ಅಲ್ಲಿ ಹೆಸರಿಲ್ಲ, ಈ ಥರ ಟೆಕ್ನಿಕಲ್ ಗ್ರೌಂಡ್ಸಲ್ಲಿ ಬಂದಿರೋಂಥ ಬೇಲ್ಸು. ಮಾಹಿತಿನೇ ಇಲ್ಲದೆ ಇರೋಂಥವ್ರು ಏನು ಕ್ರಮನ ತಗೊಳ್ತಾರೆ? ಈ ತಹಸೀನ್ ಪೂನಾವಾಲ ಕೋಮು ಗಲಭೆಗಳನ್ನು ನಿಯಂತ್ರಣ ಮಾಡೋದಕ್ಕೆ ಅದು ಆಗದೆ ಇರೋಂಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಒಂದಷ್ಟು ಗೈಡ್ಲೈನ್ಸನ್ನು ಕೊಟ್ಟಿದೆ. ಹಿಂದುಳಿದ ವರ್ಗಗಳ ಜನರು ಅಥವಾ ದಲಿತರು ಅಥವಾ ಮುಸ್ಲಿಮರು ಇಂಥವ್ರು ಯಾರಾದರೂ ತೀರೋದಾಗ ಅಥವಾ ಆದಿವಾಸಿಗಳಿಗೆ ಏನಾದರೂ ಸಮಸ್ಯೆ ಆದಾಗ ಏನಕ್ಕೆ ಮೀಡಿಯಾಗಳು ಪಿಕ್ ಮಾಡ್ತಾ ಇಲ್ಲ?
ಏಪ್ರಿಲ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾರ ಮಂಗಳೂರಿನ ಕುಡುಪು ಎಂಬಲ್ಲಿ ಕೇರಳದ ಯುವಕ ಅಶ್ರಫ್ ಎಂಬಾತನ ಗುಂಪು ಹತ್ಯೆ ಆಗುತ್ತೆ. ಈ ಗುಂಪು ಹತ್ಯೆ ಸಂಬಂಧ ಆ ಘಟನೆ ಆಗಿ ಸುಮಾರು ಎರಡು ತಿಂಗಳು ಕಳ್ ಕಳೆದಿದೆ. ಈಗ ಕೆಲವೊಂದು ಸಾಮಾಜಿಕ ಸಂಘಟನೆಗಳು ಸತ್ಯಶೋಧನಾ ವರದಿಯನ್ನು ಇವತ್ತು ಬೆಂಗಳೂರಿನಲ್ಲಿ ಬಿಡುಗಡೆ ಮಾಡಿದೆ. ಈ ಸತ್ಯಶೋಧನಾ ಸಮಿತಿಯಲ್ಲಿ ಸದಸ್ಯರಾಗಿರುವಂತಹ ಶಶಾಂಕ್ ಅವರು ನಮ್ಮ ಜೊತೆಗಿದ್ದಾರೆ. ಶಶಾಂಕ್ ಅವರನ್ನು ಮಾತಾಡಿಸ್ತೀನಿ. ಸರ್, ಈ ಅಶ್ರಫ್ ಗುಂಪು ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿ ಎಷ್ಟು ಜನರನ್ನು ನೀವು ಮಾತಾಡಿಸಿದ್ದೀರಿ, ಎಷ್ಟು ದಿವಸ ಕೆಲಸ ಮಾಡಿದ್ದೀರಿ, ಪೊಲೀಸ್ ಇಲಾಖೆ ಇರ್ಬೋದು, ಯಾರ್ಯಾರನ್ನೆಲ್ಲ ಇದು ಈ ವಿಚಾರವಾಗಿ ಮಾತಾಡಿಸಿದ್ದೀರಾ?
ಹಾಂ, ನಮಗೆ ಫಸ್ಟ್ ಸತ್ಯಶೋಧನೆ ಮಾಡಬೇಕು ಅಂದಾಗ ಒಂದು ಮೂರು ಮಾನವ ಹಕ್ಕು ಸಂಘಟನೆಗಳು ಎಲ್ಲ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಿರೋಂಥವೆ. P U C L Karnataka, ಐಲಾಜ್ ಕರ್ನಾಟಕ ಮತ್ತು A P C R Karnataka, ಮೂರು ಮಾನವ ಹಕ್ಕು ಸಂಘಟನೆಗಳಿಂದ ನಾಲ್ಕು ಜನ ಒಂದು ಟೀಮ್ ಮಾಡ್ಕೊಂಡ್ವಿ. ಅದಾದ ನಂತರ ನಾವು ಮಂಗಳೂರಿಗೆ ಎರಡು ದಿನ ಭೇಟಿ ಕೊಟ್ಟಿದ್ವಿ. ಅಲ್ಲಿ ಸ್ಪಾಟ್ಗೆ ಹೋಗಿದ್ವಿ, ಪೊಲೀಸ್ ಕಮಿಷನರ್ ಆಫೀಸ್ಗೆ ಹೋಗಿದ್ವಿ, ಅಲ್ಲಿ ವಾಮಂಜೂರ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ. ಅದ್ರ ಜೊ ಅದ್ರ ಜೊತೆಗೆ ಇನ್ನು ಕೆಲವೊಬ್ರಿಗೆ ಅಲ್ಲಿ ಭಯದ ವಾತಾವರಣ ಇರೋದ್ರಿಂದ ಅವರು ಇರೋವಂಥ ಜಾಗದಲ್ಲಿ ಅವ್ರಿಗೆ ಸೇಫ್ ಅನ್ಸೋ ಜಾಗದಲ್ಲಿ ಹೋಗಿ ಮತ್ತೆ ಭೇಟಿ ಮಾಡಿಕೊಂಡು ಕೂಡ ಬಂದ್ವಿ. ಒಟ್ಟು ಎರಡು ದಿನ ನಾವು ಅಲ್ಲಿ ಸುತ್ತಾಟ ನಡೆಸಿದ್ದು. ಬಟ್ ಅದನ್ನ ಬಂದು ಬರೆಯೋದಕ್ಕೆ ನಮಗೆ ಆಲ್ಮೋಸ್ಟ್ ಒಂದೊಂದು ಕಾಲು ತಿಂಗಳು ಆಗೋಯ್ತು. ಅಂದರೆ ಅಷ್ಟು ಗ್ಯಾಪ್ಸ್ ಇತ್ತು. ಅಂದರೆ ಇನ್ ಮೀಡಿಯಾ ನರೇಟಿವ್ ಇದ್ದಿದ್ದಕ್ಕೂ, ಪೊಲೀಸವ್ರು ಹೇಳ್ತಿರೋದಕ್ಕೂ ಮತ್ತು ನಮಗೆ ಫೀಲ್ಡಲ್ಲಿ ಬಂದಿರೋದಕ್ಕೂ ಒಂದಷ್ಟು ಗ್ಯಾಪ್ಸನ್ನು ನಾವು ಅಡ್ರೆಸ್ ಮಾಡ್ಕೊಳ್ಳೋಕೆ ಅಷ್ಟು ಟೈಮ್ ಬೇಕಾಯಿತು. ಬಟ್ ಅಷ್ಟು ಕಂಟೆಂಟ್ ಕೂಡ ಇದೆ ಅಂತ ಅನಿಸುತ್ತೆ. ಆಲ್ಮೋಸ್ಟ್ ಎರಡು ತಿಂಗಳು ನಮಗೆ ರಿಪೋರ್ಟನ್ನು ಬರೆಯೋದಕ್ಕೆ ಟೈಮ್ ತೊಗೊಂತು, ಒಂದೂವರೆ ತಿಂಗಳು ಅಂದಾಗ.
ಈಗ ಈ ಘಟನೆಗೆ ಸಂಬಂಧಿಸಿ ಅಶ್ರಫ್ ಅವರ ಕುಟುಂಬದವರನ್ನು ಮಾತಾಡಿಸಿದ್ದೀರಾ?
ಹಾಂ, ಅಶ್ರಫ್ ಅವರ ಕುಟುಂಬದ ಪರವಾಗಿ ಜಬ್ಬಾರ್ ಅವರನ್ನು ನಾವು ಮಾತಾಡ್ಸಿದ್ವಿ. ಇನ್ಫ್ಯಾಕ್ಟ್ ಅವರು ಹೇಳಿದ್ದಂಥ ಒಂದು ಮಾತು ತುಂಬ ತಾಕಿದ್ದು ಅಂದರೆ, ಇದೇ ಗುಂಪು ಹತ್ಯೆ ಕೊನೆ ಗುಂಪು ಹತ್ಯೆ ಆಗಲಿ, ಇನ್ಯಾರ್ದು ಜೀವ ಹೋಗೋದು ಬೇಡ ಅಂತ ಹೇಳಿದ್ರು. ಅದು ನಾನು ನೊಂದಿದ್ರು ಬೇರೆಯವ್ರಿಗೆ ಆ ನೋವು ಆಗಬಾರ್ದು ಅನ್ನೋ ಒಂದು ಕಳಕಳಿ ಇದೆಯಲ್ಲ, ಅದು ಅವ್ರ ಫ್ಯಾಮ್ಲಿಯಿಂದನೂ ಅದು ಬಂದಿರೋದು ಭಾಳ ಒಂದು ರೀತಿ ಸಂತಸ. ಅಟ್ಲೀಸ್ಟ್ ಬೇರೆಯವ್ರಿಗೆ ನೋವು ಆಗಬಾರ್ದು ಅಂತ ಮಿಡಿತಾ ಇದ್ದಾರೆ ಅನ್ನೋದು. ಬಟ್ ಅಂಥ ಸಂದರ್ಭದಲ್ಲೂ ಅಂಥ ಮಾತು ಹೇಳ್ತಾರೆ ಅಂದರೆ ಅದು ಅವ್ರ ದೊಡ್ಡ ಗುಣನೇ ಅಂತ ಅನ್ಸುತ್ತೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಈ ಫ್ಯಾಕ್ಟ್ ಫೈಂಡಿಂಗಲ್ಲಿ ಹೈಲೈಟ್ ಆಗಿ ಸರ್ಕಾರ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಂತ ವಿಚಾರ ಏನು?
ತುಂಬ ವಿಚಾರಗಳಿದೆ. ಸದ್ಯಕ್ಕೆ ಈ ಪ್ರಕರಣದ ಸಂಬಂಧಂತೆ ಮಾಡಬೇಕಾಗಿರೋದು ಫಸ್ಟು ಒಬ್ಬರು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಅಪಾಯಿಂಟ್ ಮಾಡಬೇಕಾಗಿದೆ. ಯಾಕೆಂದರೆ ಪ್ರತಿ ಸತಿ ಇವಾಗ ಇಪ್ಪತ್ತು ಜನ ಆಡ್ ಏನು ಅರೆಸ್ಟ್ ಆಗಿದ್ದಾರೆ, ಅವರಲ್ಲಿ ಆರು ಜನಕ್ಕೆ ಬೇಲ್ ಸಿಕ್ಬಿಟ್ಟಿದೆ. ಅದು ಏನು ತುಂಬ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಸಿಕ್ಕಿರೋದು. ಎಫ್ ಐ ಆರ್ ಮಾಡೋದ್ರಲ್ಲಿ ಡಿಲೇ ಆಗಿತ್ತು, ಎಫ್ ಐ ಆರ್ ಅಲ್ಲಿ ಹೆಸರಿಲ್ಲ, ಈ ಥರ ಟೆಕ್ನಿಕಲ್ ಗ್ರೌಂಡ್ಸಲ್ಲಿ ಬಂದಿರೋಂಥ ಬೇಲ್ಸು. ಇಂಥದ್ದನ್ನು ನಾವು ಫೈಟ್ ಮಾಡಬೇಕಂದ್ರೆ ಒಂದು ಒಳ್ಳೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬೇಕಾಗುತ್ತೆ. ಅದಕ್ಕೆ ಒಂದು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಫಸ್ಟ್ ಅಪಾಯಿಂಟ್ ಮಾಡಬೇಕು. ಎರಡು ತಿಂಗಳಾಗಿದೆ, ಇನ್ನೂ ಒಂದು ಕಾಂಪನ್ಸೇಷನ್ ಅವ್ರ ಫ್ಯಾಮ್ಲಿಗೆ ತಲುಪಿಸಿಲ್ಲ. ಫ್ಯಾಮ್ಲಿಗೆ ಅಟ್ಲೀಸ್ಟ್ ಈ ಕೇಸನ್ನು ಫೈಟ್ ಮಾಡ್ಕೊಳ್ಳೋ ಶಕ್ತಿನಾದರೂ ಅವ್ರಿಗೆ, ಅಶ್ರಫ್ಗೆ ಅವರು ತೀರೋದ್ಮೇಲೆ ಆದರೂ ಒಂದು ಜಸ್ಟಿಸ್ ಕೊಡಿಸೋದಕ್ಕೆ ಬೇಕಾಗಿರೋಂಥ ಒಂದು ಕಾಂಪನ್ಸೇಷನ್ ಆದರೂ ಅವ್ರಿಗೆ ಬರಬೇಕಾಗಿದೆ. ಅದನ್ನು ಮತ್ತೆ ಅವರು ಅಟ್ಲೀಸ್ಟ್ ಒಂದು ಲಾಯರಿಂಗಿಗೆ, ಅವ್ರ ಕೋರ್ಟ್ ಕೇಸ್ಗೆ ಓಡಾಡೋದಕ್ಕೆ ಅಂಥದಕ್ಕೆ ಖರ್ಚಾಗೋಗುತ್ತೆ. ಅದ್ರ ಜೊತೆಗೆ ಇನ್ನೂ ಮಾಡಬೇಕಾಗಿರುವಂಥದ್ದು ತೆಹಸೀನ್ ಪೂನಾವಾಲ ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ, ಅದನ್ನು ಜಾರಿಗೆ ತರಲೇಬೇಕಾಗಿದೆ. ಇನ್ಫ್ಯಾಕ್ಟ್ ಡಿ ಸಿ ಪಿ ಅವರು ನೋಡಲ್ ಆಫೀಸರ್ ಆಗಿರ್ತಾರೆ ಎಲ್ಲ ಡಿಸ್ಟ್ರಿಕ್ಟಲ್ಲೂ. ಅಲ್ಲಿನ ಡಿ ಸಿ ಪಿಗಳು ತೆಹಸೀನ್ ಪೂನಾವಾಲ ಗೈಡ್ಲೈನ್ಸನ್ನು ಜಾರಿಗೆ ತರೋದಕ್ಕೆ ನೋಡಲ್ ಆಫೀಸರ್ ಆಗಿರ್ತಾರೆ. ಬಟ್ ನಾವು ನಮ್ಮ ಇಲ್ಲಿ ಡಿ ಸಿ ಪಿನ ಮಾತಾಡಿಸಿದಾಗ ಅವರಿಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನೇ ಇದ್ದಂತಿರಲಿಲ್ಲ. ಅಂದರೆ ಮಾಹಿತಿನೇ ಇಲ್ಲದೆ ಇರೋಂಥವ್ರು ಏನು ಕ್ರಮನ ತಗೊಳ್ತಾರೆ? ಈ ತೆಹಸೀನ್ ಪೂನಾವಾಲ ಕೋಮು ಗಲಭೆಗಳನ್ನು ನಿಯಂತ್ರಣ ಮಾಡೋದಕ್ಕೆ ಅದು ಆಗದೆ ಇರೋಂಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಒಂದಷ್ಟು ಗೈಡ್ಲೈನ್ಸನ್ನು ಕೊಟ್ಟಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮಂಗಳೂರಲ್ಲಿ ಪದೇ ಪದೇ ಈ ಥರ ಸಮಸ್ಯೆಗಳು, ದಕ್ಷಿಣ ಕನ್ನಡದಲ್ಲಿ ಇದೇ ಥರ ಪದೇ ಪದೇ ಸಮಸ್ಯೆಗಳು ಆಗ್ತಿದ್ದಾಗ್ಲೂ ನಾವು ಪ್ರಿವೆಂಟಿವ್ ಮೆಷರ್ಸನ್ನು ಏನು ತಗೊಳ್ಳಲ್ಲ ಅಂತ ಹೇಳ್ತಿರುವಂಥದ್ದು ತುಂಬ ದುರದೃಷ್ಟಕರ ಸಂಗತಿ. ಇದ್ರ ಬಗ್ಗೆ ತುಂಬ ಇಂಪಾರ್ಟೆಂಟಾಗಿ ಗಮನ ಹರಿಸ್ಬೇಕು. ಹಾಗೆ ಜನರ ಜೊತೆ ಮಾತಾಡಬೇಕಾಗಿದೆ. ಅಂದರೆ ಎಲ್ಲ ಸಂಘಟನೆಗಳನ್ನು ಕರೀರಿ ನೀವು, ದಲಿತರ ಸಂಘಟನೆಗಳನ್ನು ಕರೀರಿ, ಮುಸ್ಲಿಮರ ಸಂಘಟನೆ ಕರೀರಿ, ಜನವಾದಿ ಕ ಸಂಘಟನೆಗಳನ್ನು ಕರೀರಿ, ವಿದ್ಯಾರ್ಥಿ ಸಂಘಟನೆಗಳು, ಮಹಿಳೆಯರು ಎಲ್ಲರನ್ನು ಕರೀರಿ. ಕರೆದು ನಿಮ್ಗೆ ಏನು ಬೇಕಾಗಿದೆ, ಇವತ್ತಿಗೆ ನಾವು ಲಾ ಆ್ಯಂಡ್ ಆರ್ಡರ್ನ ಬೆಟರ್ ಮಾಡೋದಕ್ಕೆ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದು ಕೇಳಿಸ್ಕೊಳ್ಳಿ, ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದು ಕೇಳಿಸ್ಕೊಳ್ಳಿ. ಯಾಕೆಂದರೆ ನಿಮ್ಮ ಆ್ಯಕ್ಷನ್ಸ್ ಎಲ್ಲ ಆಲ್ಮೋಸ್ಟ್ ಫೇಲ್ ಆಗಿರೋದು ನೋಡ್ತಾ ಇದ್ದೀವಿ. ಹಾಗೇನಾದರೂ ನಿಮ್ಮ ಆ್ಯಕ್ಷನ್ ಫೇಲ್ ಆಗಿಲ್ಲ ಅಂದಿದ್ರೆ ಸರಣಿ ಕೊಲೆಗಳು ನಡೀತಾ ಇರಲಿಲ್ಲ. ಈ ಥರದ್ದು ಆಗಬೇಕಾಗಿದೆ. ಆಮೇಲೆ ದೊಡ್ಡ ಮಟ್ಟದಲ್ಲಿ ದೊಡ್ಡ ದೊಡ್ಡ ಆಫೀಸರ್ಸು ಮತ್ತು ಮಂತ್ರಿಗಳು ಏನು ಬೇಸ್ಲೆಸ್ ಆಗಿರುವಂಥ ಒಂದು ಸ್ಟೇಟ್ಮೆಂಟ್ ಕೊಡೋದು, ಅಥವಾ ಇನ್ವೆಸ್ಟಿಗೇಷನ್ ನಡೀತಿರೋ ನಡಿಬೇಕಾದ್ರೇ ಏನೋ ಒಂದು ಸ್ಟೇಟ್ಮೆಂಟ್ ಮಾಡಿಬಿಡೋದು, ಇಂಥದನ್ನೆಲ್ಲ ಅಟ್ಲೀಸ್ಟ್ ತಡೆ ಮಾಡಬೇಕಾಗಿದೆ.
ಈಗ ಈ ಅಶ್ರಫ್ ಪ್ರಕರಣಕ್ಕೆ ಸಂಬಂಧಿಸಿ ಫ್ಯಾಕ್ಟ್ ಫೈಂಡಿಂಗ್ ಯಾಕೆ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಒಂದು ಅನ್ಸಿದ್ದು ದಿನೇ ದಿನೇ ಬೇರೆ ಬೇರೆ ಆಯಾಮಗಳು ತೆರ್ಕೊಂತ ಹೋಯ್ತು. ಒಂದು ಫಸ್ಟ್ ಅಂದಿದ್ದು ಅಸಹಜ ಸಾವು ಅನ್ನೋ ಒಂದು ರಿಪೋರ್ಟ್ ಬಂದಿತ್ತು. ಅದಾದ ನಂತರ ಇದು ಮಾಬ್ ಲಿಂಚಿಂಗ್ ಆಗಿರಬಹುದೋ ಅನ್ನೋದು ಬಂತು. ಅದಾದ ನಂತರ ಮಾಬ್ ಲಿಂಚಿಂಗು ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ದಕ್ಕೆ ಮಾಡಿದ್ದು ಅಂತ ಗೃಹ ಸಚಿವರು ಒಂದು ಕಡೆ ಹೇಳಿಕೆ ಕೊಟ್ಟರು. ಅದಾದ ನಂತರ ಇಡೀ ಕೇಸು ಇದು ಪಾಕಿಸ್ತಾನ ಜಿಂದಾಬಾದು ಆ ರೀತಿನೇ ಹೊರಟೋಯ್ತು. ಅಂದರೆ ಯಾವಾಗ ಫೋಕಸ್ಸು ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡಿಸೋದು ಕಡೆಯಿಂದ ಇವರು ಸಂತ್ರಸ್ತರದ್ದೇ ತಪ್ಪಿರಬಹುದೇನೋ ಅನ್ನೋ ಕಡೆಗೆ ವಾಲ್ತಲ್ಲ, ಆವಾಗ ಇಲ್ಲೇನೋ ಸರಿ ಇಲ್ಲ ಅನ್ನೋ ಒಂದು ಐಡಿಯಾ ನಮಗೆ ಸಿಕ್ತು. ಅದ್ರ ಜೊತೆಗೆ ಒಂದಷ್ಟು ಜನ ಲೋಕಲ್ ಆ್ಯಕ್ಟಿವಿಸ್ಟ್ ಅಷ್ಟೊತ್ತಿಗೆ ಇದು ಮಾಬ್ ಲಿಂಚಿಂಗ್ ಪ್ರಕರಣಕ್ಕೆ ನಮ್ಮ ಅಂತ ಹೇಳೋದಕ್ಕೆ ನಮಗೆ ಒಂದಷ್ಟು ಜನ ಸಾಕ್ಷಿಗಳು, ವಿಟ್ನೆಸ್ಗಳು ಹೇಳಿದ್ದಾರೆ ಅನ್ನೋದನ್ನು ನಮಗೆ ಕನ್ಫರ್ಮ್ ಮಾಡಿಸಿದ್ರು. ಅದಾದ ನಂತರದಲ್ಲಿ ಹಾಗಿದ್ರೆ ಇಂಥ ಮಾಬ್ ಲಿಂಚಿಂಗ್ ಪ್ರಕರಣದಲ್ಲಿ ಅನ್ ಅನ್ ಅನ್ಯಾಚುರಲ್ ಡೆತ್ ರಿಪೋರ್ಟನ್ನು ಏನಕ್ಕೆ ಫೈಲ್ ಮಾಡ್ತೀರಿ, ಎಫ್ ಐ ಆರ್ ಆಗಬೇಕಿತ್ತಲ್ವಾ ಅನ್ನೋದು ನಮ್ಮ ಮೊದಲನೇ ಜಾಡಾಗಿತ್ತು. ಅದಾದ ನಂತರದಲ್ಲಿ ಫೈಂಡಿಂಗ್ಸ್
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮಾಡ್ಕೋತಾ
ಅಂದರೆ ಈ ಪ್ರಕರಣದಲ್ಲಿ, ಅಂದರೆ ವಿಶೇಷವಾಗಿ ಈ ಗುಂಪು ಹತ್ಯೆ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯ ಎದ್ದು ಕಾಣದಕ್ಕೆ ನೀವು ಹೋಗಿ ಇಂಥ ಫ್ಯಾಕ್ಟ್ ಫೈಂಡಿಂಗ್ ಮಾಡಿರುವಂಥದ್ದು.
ಡೆಫಿನೆಟ್ಲಿ ಅದು ಒಂದು. ಇನ್ನೊಂದು, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಈ ಇಶ್ಯೂಗಳನ್ನು ಏನಕ್ಕೆ ಎತ್ಕೊಳ್ಳಿಲ್ಲ? ಅದಾಗಿನ ನಂತರದಲ್ಲಿ ಒಂದು ವಾರದ ಒಳಗಡೆನೆ ಇನ್ನೊಂದು ಕೊಲೆ ಆಗುತ್ತೆ, ಅದನ್ನು ದೊಡ್ಡ ಮಟ್ಟದಲ್ಲಿ ಮೈನ್ ಸ್ಟ್ರೀಮ್ ಮೀಡಿಯಾ ಕವರ್ ಮಾಡುತ್ತೆ. ಅದೇ ಒಂದು ಹಿಂದುಳಿದ ವರ್ಗಗಳ ಜನರು ಅಥವಾ ದಲಿತರು ಅಥವಾ ಮುಸ್ಲಿಮರು ಇಂಥವ್ರು ಯಾರಾದರೂ ತೀರೋದಾಗ ಅಥವಾ ಆದಿವಾಸಿಗಳಿಗೆ ಏನಾದರೂ ಸಮಸ್ಯೆ ಆದಾಗ ಏನಕ್ಕೆ ಮೀಡಿಯಾಗಳು ಪಿಕ್ ಮಾಡ್ತಾ ಇಲ್ಲ? ಆ್ಯಂಡ್ ಪಿಕ್ ಮಾಡಿದಾಗ್ಲೂ ಅವ್ರದ್ದೇ ತಪ್ಪು ಅನ್ನೋ ರೀತಿ ನರೇಟಿವ್ನ ಕಟ್ತಾರಲ್ಲ ಏನಕ್ಕೆ? ಈ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಎಲ್ಲೋ ಏನೋ ಮಿಸ್ ಆಗ್ತಿದೆ, ಇದಕ್ಕೊಂದು ಸತ್ಯಶೋಧನೆ ಹೋಗಿ ಬರೋದು ಒಳ್ಳೇದೇನೋ ಅಂತ ಅನ್ನಿಸ್ತು. ಆದಮೇಲೆ ನಾವು ಹೊರಟಿದ್ದು.
ಓಕೆ, ಈಗ ಸರ್ಕಾರ ಸರ್ಕಾರದಿಂದ ಕೊನೆಯದಾಗಿ ಏನು ಬಯಸ್ತೀರ ನೀವು?
ಈ ಈ ಕೇಸಲ್ಲಿ ಏನು ಜಬ್ಬಾರ್ ಅವ್ರು ಹೇಳಿದ್ದು ಮಾತೇ ಅದು ಅಂತಿಮ ಅಂತ ಅನ್ಸುತ್ತೆ. ಅಂದರೆ ಈ ಕೇಸ್ ಆಗೋಗಿದೆ, ಅಶ್ರಫ್ ಕೊಲೆ ಆಗೋಗಿದ್ದಾರೆ, ಅವರು ಗುಂಪು ಹತ್ಯೆಗಾದರೂ ಆಗೋಗಿದೆ. ಇಂಥ ಕೇಸ್ಗಳು ನಮ್ಮ ಕರ್ನಾಟಕದ ಹಿಸ್ಟ್ರಿಲಿ ನಾವಂತೂ ಗುಂಪು ಹತ್ಯೆ ಅಂತೆಲ್ಲ ಕೇಳಿರಲಿಲ್ಲ. ಇವಾಗ ಅಂಥದ್ದು ಶುರು ಆಗ್ತಾ ಇದೆ ಅಂದರೆ ಇನ್ನು ಮುಂದೆ ಇಂಥದ್ದು ಆಗದೆ ಇರೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು. ಹಾಗೆ ಅಶ್ರಫ್ ಅವ್ರ ಫ್ಯಾಮ್ಲಿಗೆ ಏನು ಜಸ್ಟಿಸ್ ಕೊಡಿಸ್ಬೇಕಿತ್ತು, ಒಂದು ನ್ಯಾಯ ಅವ್ರದ್ದು ತಪ್ಪಿಲ್ಲ ಅನ್ನೋದು ಬರಬೇಕು, ಆ್ಯಂಡ್ ಅವ್ರನ್ನ ಕೊಲೆ ಮಾಡಿದಂಥ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಆ ನಿಟ್ಟಿನಲ್ಲಿ ಏನೇನು ಕ್ರಮಗಳನ್ನು ಕೈಗೊಳ್ಬೇಕು ಅದನ್ನು ಮಾಡಬೇಕು. ಮತ್ತು ಈ ಥರದ್ದು ಘಟನೆಗಳು ಮತ್ತೆ ಆಗಬಾರ್ದು, ಸಾಕಾಗಿದೆ ನಮಗೆ. ಎಷ್ಟು ದಿನ ನಿತ್ಯ ಕೊಲೆಗಳನ್ನು ಅಥವಾ ಇದೇ ಥರದ್ದು ಹೇಟ್ ಕ್ರೈಮ್ಸ್ಗಳನ್ನು ನೋಡಿ ನೋಡಿ ಜನರಿಗೂ ಬೇಜಾರ, ನೋವಾಗಿದೆ, ನಮಗೂ ಫ್ಯಾಕ್ಟ್ ಫೈಂಡಿಂಗ್ ಮಾಡಿ ಮಾಡಿ ನಮಗೂ ಸಾಕಾಗಿದೆ. ಅಂದರೆ ನಾವು ಪ್ರತಿ ಸತಿ ಫ್ಯಾಕ್ಟ್ ಫೈಂಡಿಂಗ್ ಮಾಡ್ತೀವಿ, ನಾವು ರಿಪೋರ್ಟ್ ಕೊಡ್ತೀವಿ, ಅವ್ರು ನೋಡ್ತಾರೆ, ಮಾಡ್ತೀವಿ, ಏನೋ ತಿದ್ಕೊಂತೀವಿ ಅಂತಾರೆ, ಬಟ್ ಮತ್ತೆ ಅದನ್ನೇ ಮಾಡ್ತಾ ಇದ್ರೆ ಅದಕ್ಕೆ ಅದು ಒಂಥರ ಅಕ್ಷಮ್ಯ ಆಗ್ಬಿಡುತ್ತೆ. ಅಂದರೆ ಗೊತ್ತಿದ್ದು ಜನರ ಜೀವಗಳ ಜೊತೆ ಆಟ ಆಡೋದು ನಿಲ್ ನಿಲ್ಲಬೇಕು, ಇವತ್ತಿಗೆ ಇದು ಕೊನೆ ಆಗಬೇಕು ಅನ್ನೋ.
Thank you. ಇದಾಗಿತ್ತು ಸತ್ಯಶೋಧನಾ ಸಮಿತಿಯ ಸದಸ್ಯ ಶಶಾಂಕ್ ಅವರ ಮಾತು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಇರ್ಷಾದ್ ವೇಣೂರ್, eedina dot com, Bengaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.